ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶದಲ್ಲಿ, ಕರ್ನಾಟಕದಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ ಒಬ್ಬ ಅಯೋಗ್ಯ ಇದ್ದಾನೆ. ಅಯೋಗ್ಯ ಅನ್ನೋದ್ಕಿಂತ ಒಂದು ದೊಡ್ಡ ಗುಲಾಮ, ಮರಾಠಿ ಹಾಗೂ ಹಿಂದಿ ಗುಲಾಮ. ಯಾರವನು? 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 ಅವನೇ ಬಸವರಾಜ ಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್. ಅವನನ್ನ ಬಸನಗೌಡ ಅಂತ ಕರಿತೀವಿ, ಮತ್ತೆ ಯತ್ನಾಳ್ ಅಂತ ಕರಿತೀವಿ. ಪಾಟೀಲ್ ಅಂತ ಯಾವುದೇ ಕಾರಣಕ್ಕೂ ಸೇರ್ಸಲ್ಲ. ಇಂತಹ ಅಯೋಗ್ಯರಿಂದ ಇಡೀ ಕರ್ನಾಟಕ ದಿಕ್ಕು ತಪ್ತಾ ಇದೆ, ಅಭಿವೃದ್ಧಿಯಿಂದ ವಂಚನೆ ಆಗ್ತಾ ಇದೆ. ಇಡೀ ಕರ್ನಾಟಕ ಸರ್ವನಾಶದ ಆಗೋದಕ್ಕೆ, ಅವನತಿ ಆಗೋದಕ್ಕೆ ದಾರಿ ದೀಪ ಆಗ್ತಾ ಇದೆ ಇಂತಹ ಅಯೋಗ್ಯರು. ಇಂತಹ ಷಂಡ ಇವನು. ಮೊನ್ನೆ ಹೇಳ್ದ ಇವನು, ಮೊನ್ನೆ ಒಂದು ಸುಮಾರು ತಿಂಗಳಿಂದ ಬಸವಣ್ಣನ ಬಗ್ಗೆ ತುಂಬಾ ಕೀಳಾಗಿ ತುಚ್ಛವಾಗಿ ಮಾತನಾಡ್ತಾ ಇದ್ದ. ಹೀಗೆ ಹೇಳ್ತಾನೆ, ಎರಡು ಸಲ ಶಾಸಕರು ಮಾಡಿದ್ದಾರೆ. ವಿಜಯಪುರದ ಜನರು ಗೆಲ್ಲಿಸಿದರೆ ಶಾಸಕರು ಮಾಡಿದ್ದಾರೆ, ಏನು ಅಭಿವೃದ್ಧಿ ಮಾಡಿಲ್ಲ, ಕಿಸಿಲಿಲ್ಲ, ಏನಂದ್ರೆ ಏನು ಮಾಡಲಿಲ್ಲ. ಅವನ್ ದೊಡ್ಡ ಸಾಧನೆ ಏನು? ಮರಾಠಿಗರ ಪರವಾಗಿ, ಹಿಂದಿಯರ ಪರವಾಗಿ ಕೆಲಸ ಮಾಡಿದ್ದೆ, ಅವ್ರ ಗುಲಾಮ್ಗಿರಿ ಮಾಡಿದ್ದೆ ದೊಡ್ಡ ಸಾಧನೆ. ಅದು ಬಿಟ್ರೆ ಬೇರೆಯವ್ರ ನಿಂದನೆ ಮಾಡಿ, ಕನ್ನಡಿಗರನ್ನ ನಿಂದನೆ ಮಾಡಿದ್ದೆ ದೊಡ್ಡ ಸಾಧನೆ ಅವನು. ಅದು ಬಿಟ್ರೆ ಇನ್ನೇನು ಸಾಧನೆ ಇಲ್ಲ. ಬಸವಣ್ಣವ್ರನ್ನ ದೂಷಣೆ ಮಾಡಿದ್ದು, ಬಸವಣ್ಣವ್ರನ್ನ ನಿಂದನೆ ಮಾಡಿದ್ದು, ಅದೇ ದೊಡ್ಡ ಸಾಧನೆ. ಕನ್ನಡ ಧರ್ಮ ನಿಂದನೆ ಮಾಡಿದ್ದು, ಕನ್ನಡ ಧರ್ಮದ ವಿರುದ್ಧ ಹೋಗಿದ್ದು, ಕರ್ನಾಟಕದ ವಿರುದ್ಧ, ಕನ್ನಡಿಗರ ವಿರುದ್ಧ ಹೋಗಿದ್ದೆ ದೊಡ್ಡ ಸಾಧನೆ ಒಂದು. ನಿಮ್ಮನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದೆಯಾ? ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಷಂಡತ್ವ ತೋರ್ಸ್ಕೋಬೇಡಿ. ನೀವು ಷಂಡರಾದ್ರೆ ಹಂಗೆ ರಾಜಕೀಯ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಹಂಗೆ ಮುಂದುವರಿರಿ. ಇಲ್ವೋ ರಾಜೀನಾಮೆ ಕೊಡಿ. ನೀವು ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನ ಗೆಲ್ಲಿ ನೀವು ಸ್ವಾಭಿಮಾನ ತೋರಿಸಿ ನೋಡೋಣ. ನಿಮ್ಗೆ ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕಾಗದೆ ಶಾಸನ ಇದು ಸರ್ಕಾರದ ಜೊತೆ ಹೋರಾಟ ಮಾಡಿ ಅದನ್ನ ಅನುದಾನ ತಗೊಂಬಂದು ಅಭಿವೃದ್ಧಿ ಮಾಡಿ ವಿಜಯಪುರ ಜಿಲ್ಲೆ ನೀವು. ಅದು ಬಿಟ್ಟು ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ, ಕೆಲಸಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಕನ್ನಡಿಗರ ಬಗ್ಗೆ ಮಾತಾಡ್ತಾ ಇಲ್ಲ, ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇಲ್ಲ. ಏನಂದ್ರೆ ಏನು ಮಾತನಾಡದೆ ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡ್ತೀವಿ ಅಂತ ಹೇಳ್ತಾರ. ಬಸನಗೌಡ ಯತ್ನಾಳ್ ಅವರೇ, ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ರಾಜೀನಾಮೆ ಕೊಡ್ರಿ. ಈಗ ನೀವು ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ರಿ. ಚುನಾವಣೆ ಎದುರಿಸಿ ನೀವು ಮಾತಾಡ್ತಿರೋ ಮಾತುಗಳು ಸರಿ ಇದ್ರೆ ಆವಾಗ ಖಂಡಿತ ನಾನು ನಿಮ್ ಕ್ಷಮೆ ಕೇಳ್ತೀನಿ. ನಾವು ಕ್ಷಮೆ ಕೇಳ್ತೀವಿ, ನಿಮ್ಮನ್ನ ಕ್ಷಮೆ ಕೇಳಿ ಪಾದ ಪೂಜೆ ಮಾಡ್ತೀವಿ. ಅದು ಬಿಟ್ಟು ಸಾಮಾಜಿಕ ಜಾಲತಾಣಗಳ ಒಂದು ನಕಲಿ ಖಾತೆಗಳನ್ನು ತೆರೆದು ಈ ಮರಾಠಿಯವ್ರ ಜೊತೆ, ಹಿಂದಿಯವ್ರ ಜೊತೆ ಸೇರ್ಕೊಂಡು ಕನ್ನಡಿಗರ ಮಧ್ಯೆ ಬೆಂಕಿ ಹಚ್ಚೋದು, ಕನ್ನಡಿಗರಲ್ಲಿ ಒಡುಕು ಮೂಡಿಸೋದು, ಕನ್ನಡಿಗರ ನಾಶದ ಬಗ್ಗೆ ಯೋಜನೆಗಳು ಹಾಕೋದೇನಂತ ಮಾಡಿದ್ರೆ ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ನಿಜವಾಗ್ಲೂ ಚಪ್ಪಲಿಯಲ್ಲಿ ಸೇವೆ ಮಾಡ್ಬೇಕಾಗುತ್ತೆ ನಿಮ್ಗೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಭಿವೃದ್ಧಿ ಕೆಲಸ ಮಾಡ್ತೀರಾ, ಮಾಡಿ, ಸಂತೋಷ. ಸಂಪೂರ್ಣ ನಮ್ಮ ಸಮಸ್ತ ಕನ್ನಡ ಬಂಧುಗಳ ಬೆಂಬಲ ಇರುತ್ತೆ, ಸಹಕಾರ ಇರುತ್ತೆ ನಿಮಗೆ. ನೀವು ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು ಬಸವಣ್ಣವ್ರ ಬಗ್ಗೆ ನಿಂದನೆ ಮಾಡೋದಾಗಿರ್ಬೋದು, ಮತ್ತೆ ಕನ್ನಡಿಗರ ನಿಂದನೆ ಮಾಡೋದಾಗಿರ್ಬೋದು, ಕನ್ನಡ ಧರ್ಮದ ವಿರುದ್ಧ ಹೋಗೋದಿರಬಹುದು, ಮತ್ತೆ ಉತ್ತರ ಕರ್ನಾಟಕ ಮಾಡ್ತೀನಿ, ಬೇರೆ ಮಾಡ್ತೀನಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ತಿಲ್ಲ ಅಂದ್ರೆ ಏನ್ರಿ ಕಿತ್ತು ಗುಡ್ಡೆ ಹಾಕಿದ್ರ ನೀವು? ಇಷ್ಟು ವರ್ಷ ನೀವು ಶಾಸಕ ಸ್ಥಾನ ಗೆಲ್ಲಿಸಿ ಭಾರತ ಒಕ್ಕೂಟ ಸರ್ಕಾರದ ಮಂತ್ರಿ ಆಗಿ ಏನ್ ಗುಡ್ಡೆ ಹಾಕಿದ್ರ ನೀವು? ಮಾಡಿ. ನೀವು ನಿಜವಾಗ್ಲೂ ನಿಮ್ಗೆ ಬದ್ಧತೆ ಇದ್ರೆ, ನಿಜವಾಗ್ಲೂ ನಿಮ್ಗೆ ಅಭಿವೃದ್ಧಿ ಮಾಡ್ಬೇಕು, ನಿಜವಾಗ್ಲೂ ಮಾಡ್ಲೇಬೇಕಂತಿದ್ರೆ ನಿಮ್ಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹಿಂದಿ ಗುಲಾಮ, ನಾನು ಮರಾಠಿ ಗುಲಾಮ, ಹಿಂದಿ ಗುಲಾಮ ಅಂತ ಹೇಳ್ಕೊಂಡು ಚುನಾವಣೆ ಎದುರಿಸಿ. ನಿಮ್ಮನ್ನ ಬಂದು ನಾವು ಮಕಾಡೆ ಮಲಗಿಸ್ತೀವಿ, ಶುದ್ಧವಾಗಿ ಮನೆ ಕಳಿಸ್ತೀವಿ. ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಎಲ್ಲಿ ಮರಾಠಿ ಇರುತ್ತೆ ಅಲ್ಲಿ ಮರಾಠಿಗೆ ಹೋಗ್ಬಿಟ್ಟು ಅಲ್ಲಿ ಹಿಂದಿಯವ್ರು ಇಲ್ಲಿ ಅಲ್ಲಿ ಗುಲಾಮ್ಗಿರಿ ಮಾಡ್ಕೊಂಡು ಅವ್ರು ಸೇವೆ ಮಾಡ್ಕೊಂಡಿರಿ. ಕರ್ನಾಟಕದಲ್ಲಿ ಏನದು ಕನ್ನಡಿಗರಿಗೆ, ಕನ್ನಡ ಧರ್ಮದ ವಿರುದ್ಧ, ಕರ್ನಾಟಕದ ವಿರುದ್ಧ ಏನೋ ನಿಂದನೆ ಮಾಡೋದು, ಬಸವಣ್ಣವ್ರ ನಿಂದನೆ ಮಾಡಿದಾಗ ಮತ್ತೆ ಉತ್ತರ ಕರ್ನಾಟಕ ಪ್ರತ್ಯೇಕ, ಅದು ಇದು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಮತ್ತೆ ಅದೊಂದು ವರಸೆಗಳು ತಗೊಂಡು ಏನಾದ್ರು ಬಂದ್ರಂದ್ರೆ ಚಪ್ಪಲಿಯಲ್ಲಿ ಹೊಡಿಬೇಕಾಗುತ್ತೆ. ಮುಲಾಜಿಲ್ದೆ ಚಪ್ಪಲಿಯಲ್ಲಿ ಸೇವೆ ಹೊಡೆದ ಚಪ್ಪಲಿಯಲ್ಲಿ ಹೊಡಿಬೇಕಾಗುತ್ತೆ ನಿಮ್ಮನ್ನ, ಹೇಳ್ತಾ ಇದೀನಿ ನೋಡಿ.
ಮತ್ತೊಮ್ಮೆ ನಾನು ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಇವರ ಹಿಂಬಾಲಕರು ಯಾರು ಬಸನಗೌಡ ಯತ್ನಾಳ್ ಇವರು ಹಿಂಬಾಲಕರು ಯಾರೋ ಇವರು ಮರಾಠಿ ಗುಲಾಮರು, ಹಿಂದಿ ಗುಲಾಮರು ಏನು ಇದಾರಲ್ಲ, ಇವರು ಪಟಾಲಮ್ಮ ಮರಾಠಿಯವ್ರ ಜೊತೆ ಸೇರ್ಕೊಂಡು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಒಂದು ತಂತ್ರ ರೂಪಿಸಿ ಕುಚೋದ್ಯಗಳು ಮಾಡಿ ಕನ್ನಡ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈ ನಕಲಿ ಖಾತೆಗಳು, ಈ ಮರಾಠಿಗರು ಸ್ಥಾಪನೆ ಮಾಡುವಂತಹ ನಕಲಿ ಖಾತೆಗಳಿಂದ ಸಮಸ್ತ ಕನ್ನಡ ಬಂಧುಗಳು, ಕನ್ನಡ ಬಂಧುಗಳು ತುಂಬಾ ದೂರ ಇರಬೇಕು. ಹಾಗೂ ಈ ಬಸನಗೌಡ ಯತ್ನಾಳ್ ಇವನ ಹಿಂಬಾಲಕ್ಕೆ ಯಾರು ನಿಜವಾದ ಕನ್ನಡಿಗರಿದ್ರೆ, ನಿಜವಾಗ್ಲೂ ಅವ್ರು ಯಾರ್ದು ವೀರಶೈವ ಲಿಂಗಾಯತ್ರೆ ಆಗಿದ್ರೆ, ಅವ್ರ ಹಿಂಬಾಲಕ್ಕೆ ಯಾರಾದ್ರು ಇದ್ರೆ, ನಿಜವಾದ ಅವ್ರು ಕನ್ನಡಿಗರೇ ಆಗಿದೆ, ಕನ್ನಡ ಧರ್ಮ ಪಾಲನೆ ಮಾಡೋರು ಹಿಂಬಾಲಕ್ಕೆ ದೂರ ಬನ್ನಿ. ಯಾಕಂದ್ರೆ ಇವರು ವಿಷ ಜಂತು, ಕನ್ನಡಿಗರಿಗೆ ಕರ್ನಾಟಕಕ್ಕೆ ವಿಷ ಜಂತು. ದಯವಿಟ್ಟು ಇವರಿಂದ ದೂರ ಬಂದು ನಮ್ಮ ಕರ್ನಾಟಕನ, ಕನ್ನಡಿಗರನ್ನ ಉಳಿಸ್ಕೊಳ್ಳೋಣ, ಕನ್ನಡ ಧರ್ಮ ಉಳಿಸ್ಕೊಳ್ಳೋಣ. ದಯವಿಟ್ಟು ಈ ಯತ್ನಾಳಿಂದ, ಬಸನಗೌಡ ಯತ್ನಾಳಿಂದ ಯಾರು ಹೋಗ್ಬೇಡಿ. ಇವನು ಕನ್ನಡಿಗರನ್ನ ಬಲಿ ಕೊಡ್ತಾನೆ, ಅವನ ಸ್ವಾರ್ಥ ಉದ್ದೇಶಕ್ಕಾಗಿ ಕನ್ನಡಿಗರನ್ನ ಬಲಿ ಕೊಟ್ಟು ನಾಶ ಮಾಡಿಬಿಡ್ತಾನೆ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ರಾಜೀನಾಮೆ ಕೊಡು. ನಾವು ಚುನಾವಣೆ ದಿವಸ ನಾನು ನೀವು ಬರ್ತೀನಿ ನಿಮ್ಮ ಮುಂದೆ, ನಿಮ್ಮ ಮೇಲೆ ಚುನಾವಣೆ ದಿವಸಕ್ಕೆ ನೀನ್ ಸ್ವಾಭಿಮಾನ ತೋರಿಸು, ನಾವು ನಮ್ಮ ಸ್ವಾಭಿಮಾನ ತೋರಿಸ್ತೀವಿ. ಅದು ಬಿಟ್ಟು ಉತ್ತರ ಕರ್ನಾಟಕ ಪ್ರತ್ಯೇಕ, ಅದು ಇದು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ನೀನ್ ಯಾಕೆ ಅಭಿವೃದ್ಧಿ ಮಾಡಿಲ್ಲ? ನೀನ್ ಏನಕ್ಕೆ ಗೆಲ್ಸಿರೋ ಜನರು? ಏ ಅಯೋಗ್ಯ. ಸಮಸ್ತ ಕನ್ನಡ ಬಂಧುಗಳಲ್ಲಿ ನಮ್ಮ ಈ ಮಾತುಗಳಿಂದ ಸ್ವಲ್ಪ ತಮಗೆ ಏನಾದ್ರು ಬೇಸರ ಆಗದೆ ಕ್ಷಮೆ ಕೇಳ್ತೀವಿ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಹತ್ರ, ಇವನ ಹತ್ರ ಕ್ಷಮೆ ಕೇಳಲ್ಲ ಯಾವುದೇ ಕಾರಣಕ್ಕೂ. ಅವನಿಗೊಬ್ಬನು ಮಾತ್ರ ಅನ್ವಯಿಸುತ್ತೆ ಇದು. ಅವನಿಗೆ, ಅವನ ಹಿಂದೆ ಇರೋ ಮರಾಠಿಯವ್ರಿಗೆ, ಹಿಂದಿಯವ್ರಿಗೆ ಮಾತ್ರ ಅನ್ವಯಿಸುತ್ತೆ. ಕನ್ನಡಿಗರ ವಿರುದ್ಧ ಇರುವಂತವ್ರಿಗೆ ಮಾತ್ರ ಅನ್ವಯಿಸೋ ಮಾತುಗಳಿದೆಲ್ಲ. ಅವು ಬೇರೆ ಕನ್ನಡಿಗ ಯಾರಿಗೂ ಈ ಮಾತುಗಳು ಅನ್ವಯಿಸಲ್ಲ. ಯಾರನ್ನು ಇವ್ರು ಹಿಂಬಾಲಿಸಬೇಡಿ ಅಂತ ಸಮಸ್ತ ಕನ್ನಡ ಬಂಧುಗಳು ಬೇಡ್ಕೊಂತೀನಿ. ನಿಂಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಬಸನಗೌಡ ಯತ್ನಾಳ್, ಈ ಕೆಲಸ ಮಾಡಿ ನೀನ್ ಮೊದಲು, ತದನಂತರ ಆಮೇಲೆ ಮಾತಾಡೋಣ ನಿನ್ ಬಗ್ಗೆ. ನಿನ್ ಸ್ವಾಭಿಮಾನ ತೋರಿಸ್ ನೋಡೋಣ. ಜೈ ಕನ್ನಡ, ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.